ನಮಸ್ಕಾರ. ಕೊಲ್ಲುವವ ಒಬ್ಬ ಇದ್ದರೆ ಕಾಯುವವರು ನೂರಾರು ಜನ ಇರ್ತಾರಂತೆ. ನಾನು ಈ ವಾಮಾಚಾರ ಮಾಟ ಮಂತ್ರ ಪೊಳ್ಳು ಜ್ಯೋತಿಷಿಗಳನ್ನ ಸ್ವಲ್ಪ ಹಿಡಿದು ಅವ್ರಿಗೊಂದಿಷ್ಟು ಬೇಡ್ರಪ್ಪ ಈ ದಾರಿಗೆ ಹೋಗಬೇಡಿ ಅಂತ ಹೇಳುವಂಥ ಕೆಲಸ ಮಾಡ್ತಾಯಿದ್ದೆ. ಆಗ ಇವ್ರನ್ನೇನಾರ ಮಾಡಿ ಆ ಗುಂಪಿನಲ್ಲಿ ಕೆಲವರು ಹಿಡಿಲೇಬೇಕು ಅಂತ ಹೇಳಿ ಕೃತಕ ಒಬ್ಬ ಮೋಸ ಮಾಡಿರನು ಮೋಸ ಹೋಗೋರ್ನ ಅವರೇ ಸೃಷ್ಟಿ ಮಾಡಿಕೊಂಡು, ಸರ್ 8 ಲಕ್ಷಕ್ಕೆ ನಾನು ಮೋಸ ಹೋಗಿದ್ದೀನಿ ಅಂತ ಹೇಳ್ತಾನೆ. ಪ್ರತಿಯೊಂದು ರೆಕಾರ್ಡ್ಗಳನ್ನ ನಾನು ಮಾಡ್ತಾ ಇದ್ದಾಗ ಕೊನೆಗೆ ಮೋಸ ಮಾಡೋನು ಒಂದು ಪ್ಲಸ್, ಮೋಸ ಮಾಡಿರೋನು ಒಂದು ಪ್ಲೇಸಿಗೆ ಬರ್ತಾನೆ, ಈ ಮೋಸ ಹೋಗಿರೋನು ಒಂದು ಪ್ಲೇಸ್ಗೆ ಹೋಗ್ತಾನೆ, ನಾನು ಹೋಗ್ತೀನಿ. ಅಷ್ಟೊತ್ತು ಕಾಲೇ ಪೊಲೀಸ್ನವ್ರಿಗೂ ಕೂಡ ನಾನು ಮಾಹಿತಿ ಕೊಟ್ಟಿರ್ತೇನೆ. ಆದರೆ ಅವರು, ಸಾರ್ ಅವನಿಗೆ ಮೋಸ ಮಾಡಿಬಿಟ್ಟಿದ್ದೀನಿ, ಕೊಟ್ಬಿಡ್ತೀನಿ ಸರ್, ನಿಮ್ಗೇನು ಬೇಕು ಹೇಳಿ ಸರ್, ನಿಮ್ಮ ದುಡ್ಡು ಎಷ್ಟು ಬೇಕು ಹೇಳಿ ಸರ್, ನಿಮ್ಗೆ ಎಷ್ಟು ದುಡ್ಡು ಬೇಕು, ಪದೇ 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 ನನ್ನ ಕೊಡಿವಂತಪ್ಪ ದುಡ್ಡು, ನನಗೂ ಕೈ ತುಂಬ ಕೊಡಿಯುವಂತೆ, ಮೊದಲು ಒಂದು ದುಡ್ಡು ಕೊಡಿ ಅಂತ ಹೇಳ್ತಿದ್ದಂಗೆ ಅಲ್ಲಿ ಬನ್ನಿ ಸರ್ ಆ ಪ್ಲೇಸ್ಗೆ ಹೋಗೋಣ, ಬನ್ನಿ ಸರ್ ಈ ಪ್ಲೇಸ್ಗೆ ಹೋಗೋಣ ಅಂತ ಹೇಳಿ ಕರ್ಕೊಂಡೋಗ್ತಾರೆ. ಅಲ್ಲಿ ಆ ಗಾಡಿಗೆ ಅವರು ಅವನು ಯಾರಿಗೆ ಮೋಸ ಮಾಡಿದ್ದ 8 ಲಕ್ಷಕ್ಕೆ ಅವ್ರ ಕಡೆಯವ್ರು ಬಂದು 8 ಲಕ್ಷ ಚೀಲನೂ ಕೊಟ್ಬಿಡ್ತಾರೆ. ಕೊಟ್ಬಿಟ್ಟಾದ್ಮೇಲೆ ಸರ್ ನಿಮ್ಗೇನು ಬೇಕು ಹೇಳಿ ಸರ್, ನಿಮ್ಗೇನು ಬೇಕು ಹೇಳಿ ಸರ್, ನಾನು ತೊಗೊಳ್ಳೇ ಇಲ್ಲ, ನಾನು ಸೀದಾ ಬಂದು ಕಾರಿಗೆ ಕೂತ್ಕೊಂಡ್ಬಿಡ್ತೇನೆ. ಎಲ್ಲ ಆಗಿ ಇನ್ನೇನು ನೋಡಬೇಕು, ನನ್ನ ಕಾರ್ ಹತ್ರಕ್ಕೂ ಕೂಡ ಒಂದು ಪ್ಯಾಕೆಟಲ್ಲಿ ಬಂದು ಒಳಗಡೆಗೆ ಹಾಕ್ಬಿಟ್ಟು ಹೊರಟೋಗ್ಬಿಡ್ತಾರೆ. ದುಡ್ಡು ಇಸ್ಕೊಂಡೆ ಆ ಕಡೆ ಹೋದ, ನಾವು ಈ ಕಡೆ ಬಂದು ಅಲ್ಲೇ ಹೋಟ್ಲಲ್ಲಿ ಕಾಫಿ ಕುಡಿತಾ ಇದ್ದೀವಿ. ಆಗ ದುಡ್ಡು ಇಸ್ಕೊಂಡು, ಸಾರ್ ಇದೊಂದು duplicate sir, cinema note sir, ನೀವು ಮೋಸ, ನೀವೆಲ್ಲರೂ ಒಂದಾಗ್ಬಿಟ್ರಿ ಸರ್, ನನಗೆ ಮೋಸ ಆಗಿಬಿಡ್ತು ಸರ್ ಅಂತ ಬಾಯಿ ಬಿಡ್ಕೋತಾನೆ. ಬಾರಯ್ಯ ನಾನು ದುಡ್ಡು ಕೊಡ್ತೀನಿ, ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಬಾರಪ್ಪ ಅಂದ್ರೆ ಅವ್ರು ಬರಲಿಲ್ಲ. ಆಮೇಲೆ ನನಗೆ ಇದು ಬಂದು ಇದು ಏನಾರು ಕೋಟ ನೋಟ ಇರ್ಬೋದೇನೋ ಅಂತ ನಾನು ಮುಟ್ಲೇ ಇಲ್ಲ. ಡ್ರೈವರ್ ಕೈಲೇ ಮುಟ್ಟಿಸಿದಟ್ಟಿಗೆ ಅದು ಸಿನಿಮಾ ನೋಟು. ತಕ್ಷಣ ಪೊಲೀಸ್ ಸ್ಟೇಷನಿಗೆ ಬಂದು ಅದನ್ನು ಕೊಟ್ಟು ಕೇಸ್ ದಾಖಲು ಮಾಡ್ತೀನಿ. ಆದರೆ ಕೇಸ್ ದಾಖಲಾಗ್ತಿದ್ದಂಗೆ 27 ಜನ ಲಾಯರ್ಸ್ಗಳು ನನ್ನ ಪರವಾಗಿ ವಾದ ಮಾಡ್ತಾರೆ. ಸತ್ಯವನ್ನು ಪ್ರತಿಯೊಂದನ್ನು ಕೂಡ ಅವ್ರ ಮುಂದೆ ಬಿಚ್ಚಿಡ್ತೀನಿ. ಇಂಜೆಕ್ಷನ್ ಆರ್ಡ್ರ್ ಬರುತ್ತೆ. ಯೋಚನೆ ಮಾಡಿ, ಕೊಲ್ಲೋರು ಒಬ್ಬರಿದ್ದರೆ ಕಾಯುವವರು ನೂರಾರು ಜನ ಇರ್ತಾರಂತೆ. ಸತ್ಯಕ್ಕೆ ಯಾವತ್ತೂ ಸಾವಿಲ್ಲ ಅನ್ನೋದಕ್ಕೆ ನನ್ನ ನೈಜ ಘಟನೆ ನನ್ನ ಮುಂದೆ ಇದೆ. ಬನ್ನಿ, ಮೋಸ ಮಾಡೋದು ಸುಳ್ಳು ಹೇಳೋದ್ರಿಂದ ಒಂದು ಸ್ವಲ್ಪ ದಿವಸ ಬದುಕ್ಬೋದಷ್ಟೇ. ನನ್ನೊಳಗಡೆ ಒಂದು ಮನಸ್ಥಿತಿ ಇರುತ್ತೆ, ಅದು ಯಾವತ್ತೂ ಹೇಳ್ತಾ ಇರುತ್ತೆ, ಇನ್ನೊಬ್ಬರಿಗೆ ಮೋಸ ಮಾಡಬಾರ್ದು ಅಂತ. ನಮ್ಮಮ್ಮ ಯಾವತ್ತೂ ನನಗೆ ಹೇಳ್ತಾ ಇದ್ರು, ಕಚ್ಚೆ ಕೈ ಬಾಯಿ ಇಚ್ಛೆಯಲ್ಲಿ ಇದ್ದರೆ ಲೋಕದಲ್ಲಿ ನಿಶ್ಚಿಂತನಪ್ಪ ಸರ್ವಜ್ಞ ಅಂತ. ಹಾಗಿರೋಣ, ಬದುಕನ್ನು ರೂಪಿಸ್ಕೊಳ್ಳೋಣ. ನಮಸ್ಕಾರ.